ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಣ ದ್ರಾಕ್ಷಿಯಿಂದ ಮಾಡೋವಂಥ ಒಂದು ಕರಿ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಅಂದರೆ ಇದು ಗೊಜ್ಜು ಅಂತಲೇ ಹೇಳ್ಬೋದು. ಇದು ಗೊಜ್ಜು ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಅಂದರೆ ತುಂಬ ಈಸಿಯಾಗಿ ಮಾಡ್ಬೋದು. ಅಂದರೆ ಒಂದು ಫೈವ್ ಟೆನ್ ಮಿನಿಟ್ಸಲ್ಲಿ ನಿಮಗೆ ಗೊಜ್ಜು ರೆಡಿಯಾಗಿ ಹೋಗುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನನ್ನ ರೆಸಿಪಿನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವಿ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಫಸ್ಟ್ ನಾನಿಲ್ಲಿ ಒಂದು ಪ್ಯಾನಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಸೊ ಕಡಲೆಬೇಳೆ ಸುಮ್ಮನೆ ಜಸ್ಟ್ ಒಂದು ನಿಮಿಷ ಹಿಂಗೆ ಇದು ಮಾಡಿದೆ, ಬಿಸಿ ಮಾಡಿಕೊಂಡೆ. ಅದ್ರ ಜೊತೆಗೆ ಇನ್ನೂ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಕೂಡ ಆ್ಯಡ್ ಮಾಡ್ತೀನಿ. ಮತ್ತು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಒಂದು ಸ್ವಲ್ಪ ಹುರ್ಕೊಳ್ಳೋಣ. ಒಂದು ಟೂ ಮಿನಿಟ್ಸ್ ಹುರಿದಾದ್ಮೇಲೆ ಇದ್ರ ಜೊತೆಗೆ ಧನ್ಯ ಬೀಜನೂ ಹಾಕ್ತೀನಿ. ಧನ್ಯನೂ ಅಷ್ಟೇ ಒನ್ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ ತೊಗೊಂಡೆ. ಮತ್ತು ಒನ್ ಟೀ ಸ್ಪೂನಷ್ಟು ಜೀರಿಗೆ. ಆಮೇಲೆ ಅಂದರೆ ಜಸ್ಟ್ ಅಂದರೆ ಇದು ಲೋ ಫ್ಲೇಮಲ್ಲಿ ಇಟ್ಟು ನಾನು ಜಸ್ಟ್ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದೊಂದೇ ಒಂದೊಂದೇ ಆ್ಯಡ್ ಮಾಡ್ತಿದ್ದೀನಿ. ಮತ್ತು ಒನ್ ಟೀ ಸ್ಪೂನಷ್ಟು ಎಳ್ಳು ಕೂಡ ಹಾಕಿದ್ದೀನಿ. ಈಗ ಇದೆಲ್ಲದನ್ನು ಸೇರಿಸ್ಬಿಟ್ಟು ಒಂದು ತ್ರೀ ಮಿನಿಟ್ಸ್ ಹುರ್ಕೊಳ್ತಿದ್ದೀನಿ. ಸೊ ಇದು ಅಂದರೆ ಒಂದು ಮುಕ್ಕಾಲು ಭಾಗ ಹುರಿದು ಆದಮೇಲೆ ಇದಕ್ಕೆ ಒಣಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡ್ತಿದ್ದೀನಿ. ಒಂದು ಏಳರಿಂದ ಎಂಟು ಬ್ಯಾಡಿಗೆ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ತಿದ್ದೀನಿ. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ತಿದ್ದೀನಿ. ಮತ್ತು ಇದನ್ನೆಲ್ಲದನ್ನ ಈಗ ಕರ್ಬೇವಿನ ಸೊಪ್ಪು ಎಲ್ಲ ಸ್ವಲ್ಪ ಗರಿ ಗರಿ ಆಗೋವರೆಗೂ ಹುರಿಯೋಣ. ಅಂದರೆ ಕಡಲೆಬೇಳೆನೂ ಅಷ್ಟರೊಳಗೆ ಕೆಂಪಾಗುತ್ತೆ. ನೋಡಿ, ಇದೆಲ್ಲ ಹುರಿದು ಆಗಿದೆ, ಆಲ್ಮೋಸ್ಟ್ ಆಗಿದೆ. ಆದಮೇಲೆ ಲಾಸ್ಟ್ಲಿ ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿ ತುರಿ ಸೇರಿಸ್ತಿದ್ದೀನಿ. ಸೇರಿಸ್ಬಿಟ್ಟು ಜಸ್ಟ್ ಮಿಕ್ಸ್ ಮಾಡ್ತಿದ್ದೀನಿ ಅಷ್ಟೇ. ಇದನ್ನ ಹುರಿತಾ ಇಲ್ಲ ನಾನು, ಜಸ್ಟ್ ಮಿಕ್ಸ್ ಮಾಡ್ತಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗಕ್ಕೆ ಇಟ್ಬಿಡ್ತೀನಿ. ಇದು ಹುರಿಯೋ ಟೈಮ್ ಏನು ತುಂಬ ಬೇಕಾಗಲ್ಲ. ಅಂದರೆ ಹೇಳಿದ್ನಲ್ಲ, ಕೊಬ್ಬರಿ ತುರಿ ಒಂದು ತುರ್ಕೊಂಡು ಇಟ್ಕೊಂಡಿದ್ರೆ ಅಂದರೆ ಒಂದು ಫೈವ್ ಮಿನಿಟ್ಸಲ್ಲಿ ಹುರಿದಿದ್ದೆಲ್ಲ ಮುಗ್ದೇ ಹೋಗುತ್ತೆ. ಸೊ ನೋಡಿ, ಇದು ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಇದನ್ನ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊತಿದ್ದೀನಿ. ಅಂದರೆ ಹುರಿದಿರೋ ಐಟಮ್ ಎಲ್ಲದನ್ನು ಸೇರಿಸ್ತಿದ್ದೀನಿ. ಸೇರಿಸ್ಬಿಟ್ಟು ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರು ಆ್ಯಡ್ ಮಾಡಿಬಿಟ್ಟು ಫೈನ್ ಪೇಸ್ಟಾಗಿ ರುಬ್ಕೊತೀನಿ ಇದನ್ನು. ಈಗ ರುಬ್ಬೋಕೆನೆ ನಾವು ಬೇಕಾದರೆ ಉಪ್ಪು ಮತ್ತು ಬೆಲ್ಲ ಮತ್ತು ಹುಣಸೆಹಣ್ಣು ಸೇರಿಸ್ಬಿಟ್ಟು ರುಬ್ಕೋಬೋದು. ಬಟ್ ನಾನು ಇಲ್ಲಿ ರುಬ್ಬಕ್ಕೆ ಇದನ್ನೆಲ್ಲ ಆ್ಯಡ್ ಮಾಡಲ್ಲ. ಫಸ್ಟ್ ರುಬ್ಕೊಂಬಿಡ್ತೀನಿ ಇಷ್ಟನ್ನು, ಏನು ಹುರಿದಿದ್ದೆ ಅದನ್ನು. ಆಮೇಲೆ ಉಪ್ಪು ಹುಳಿ ಎಲ್ಲ ಕುದಿಬೇಕಾದ್ರೆ ಸೇರಿಸ್ಕೊತೀನಿ. ನೋಡಿ, ಇದಕ್ಕೆ ಒಂದು ಹುಣಸೆಹಣ್ಣು ಕೂಡ ನೆನೆಸಿಡ್ತಿದ್ದೀನಿ. ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ನಿಂಬೆಹಣ್ಣು ಹುಣಸೆಹಣ್ಣು ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಅದನ್ನು ನೆನೆಸಿಟ್ಟಿದ್ದೀನಿ ತೊಳೆದ್ಬಿಟ್ಟು. ಈಗ ನೋಡಿ, ಒಂದು ಪ್ಯಾನಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೊಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕಿದ್ದೀನಿ. ಸೊ ಸಾಸಿವೆ ಸಿಡಿದ್ಮೇಲೆ ಒಂದು ಒಂದೇ ಒಂದು ಮೆಣಸಿನ್ಕಾಯಿನ, ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕಿದ್ದೀನಿ. ಅದ್ರ ಜೊತೆ ಒಂದಿಷ್ಟು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇದೆಲ್ಲ ಹಾಕಾದ್ಮೇಲೆ ಒಂದು ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ಒಂದು ನೂರು ಗ್ರಾಮಷ್ಟು ನಾನು ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಇದನ್ನು ಅಂದರೆ ಫ್ರೈ ಮಾಡ್ಕೊತೀನಿ. ಇದೇ ಎಣ್ಣೆನಲ್ಲಿ ನೀಟಾಗಿ ಫ್ರೈ ಮಾಡ್ಕೊತೀನಿ. ಸೊ ಇದು ಎಷ್ಟು ಬೇಗ ಬೇಯುತ್ತೆ ಅಂದರೆ ಒಂದು ಒಂದು ಮೂರಿಂದ ನಾಲ್ಕು ನಿಮಿಷಕ್ಕೆ ಇದು ಚೆನ್ನಾಗೆ ಫ್ರೈ ಆಗುತ್ತೆ. ಅಂದರೆ ಲೋ ಫ್ಲೇಮಲ್ಲೇ ಇದು ನಾನು ಫ್ರೈ ಮಾಡ್ಕೊತಿರೋದು. ಸೊ ಲೋ ಫ್ಲೇಮಲ್ಲೇ ಬೇಗನೆ ಫ್ರೈ ಆಗಿ ಹೋಗುತ್ತೆ. ಸೊ ನೋಡಿ, ಈಗ ಆಲ್ಮೋಸ್ಟ್ ಎಲ್ಲ ಫ್ರೈ ಆಗಿ ನೋಡಿ ಹಿಂಗೆ ದಪ್ಪ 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 ಆಗಿದೆ. ಸೊ ಈ ಥರ ಹಿಂಗೆ ದಪ್ಪ ಆದಮೇಲೆ ಇದಕ್ಕೆ ನಾವು ರುಬ್ಬಿಟ್ಟಿದ್ನಲ್ಲ ಪೇಸ್ಟು, ಅದನ್ನು ಆ್ಯಡ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಎಲ್ಲದೂ ಆಗಿದೆ, ಯಾವುದನ್ನು ಫ್ರೈ ಆಗ್ದಲೇ ಇಲ್ಲ. ಸೊ ಕಂಪ್ಲೀಟಾಗಿ ಎಲ್ಲದೂ ಫ್ರೈ ಆದಮೇಲೆ ಇದಕ್ಕೆ ರುಬ್ಬಿದ ಪೇಸ್ಟ್ನ ಆ್ಯಡ್ ಮಾಡ್ಕೊತಿದ್ದೀನಿ ನಾನು. ಈ ಪೇಸ್ಟ್ ಆ್ಯಡ್ ಮಾಡಿ ಇದ್ರ ಜೊತೆಗೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರು ಆ್ಯಡ್ ಮಾಡ್ಕೊತಿದ್ದೀನಿ. ಸೊ ನೀರು ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಸ್ಕೋಬೇಕು. ನಿಮಗೆ ಅಂದರೆ ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ಇನ್ನೊಂದು ಅರ್ಧ ಕಪ್ಪಷ್ಟು ನೀರು ಆ್ಯಡ್ ಮಾಡ್ಕೋಬೋದು ಇದಕ್ಕೆ. ನನ್ನ ನನಗೆ ಸ್ವಲ್ಪ ತಿಕ್ಕಗೆ ಬೇಕಿತ್ತು, ಹಾಗಾಗಿ ಒಂದು ಗ್ಲಾಸ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ನೋಡಿ, ಇದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕಷ್ಟೇ ಇದನ್ನು. ಆದರೆ ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ಳೋಣ. ಸೊ ಇದಕ್ಕೆ ಒಂದು ಒನ್ ಟೇಬಲ್ ಸ್ಪೂನಷ್ಟು ಉಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ. ನೋಡಿ, ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಮತ್ತು ಬೆಲ್ಲ ಕೂಡ ಆ್ಯಡ್ ಮಾಡ್ತಿದ್ದೀನಿ. ಬೆಲ್ಲನೂ ಅಷ್ಟೇ ಒನ್ ಟೇಬಲ್ ಸ್ಪೂನ್ ಅಷ್ಟೇ ಆ್ಯಡ್ ಮಾಡಿದ್ದೀನಿ. ಸೊ ಉಪ್ಪು, ಹುಳಿ, ಖಾರ ಎಲ್ಲ ಒಂದೇ ರೇಷಿಯೋದಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಹುಣಸೆಹಣ್ಣು ಕೂಡ ಅಷ್ಟೇ, ಅದನ್ನು ಅಷ್ಟೇ ಒಂದು ಎರಡು ಟೇಬಲ್ ಸ್ಪೂನಷ್ಟು ರಸ ಹಾಕಿದ್ದೀನಿ, ಹುಣಸೆಹಣ್ಣು ರಸ ಹಾಕಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕುದಿಯೋಕೆ ಬಿಡ್ತೀನಿ ನಾನು. ಅದೇ ಕುದಿಯೋದಷ್ಟೇ ಒಂದು ಲೋ ಫ್ಲೇಮಲ್ಲಿ ಒಂದು ಟೆನ್ ಮಿನಿಟ್ಸ್ ಕುದ್ರೆ ಚೆನ್ನಾಗೆ ಹಾಗಿರ್ ಅಂದರೆ ಹದವಾಗಿ ಬೆಂದಿರುತ್ತೆ ಇದು. ನೋಡಿ, ಈಗ ಚೆನ್ನಾಗಿ ಲಾಸ್ಟಿಗೆಲ್ಲ ಬೆಂದಾದಮೇಲೆ ಇದಕ್ಕೆ ನಾನು ಹೆಚ್ಚಿಟ್ಟಿರೋದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಿದ್ದೀನಿ. ಆ್ಯಡ್ ಮಾಡಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಲಿಡ್ನ ಕ್ಲೋಸ್ ಮಾಡಿಟ್ರೆ ಆಗೋಯ್ತು. ನೋಡಿದ್ರಲ್ಲ ಎಷ್ಟು ಬೇಗ ಆಗೋಗುತ್ತೆ. ಒಂದು ಟೆನ್ ಮಿನಿಟ್ಸಲ್ಲಿ ನಿಮಗೆ ಇದು ಆಲ್ಮೋಸ್ಟ್ ಮುಗ್ದೇ ಹೋಗುತ್ತೆ. ಇದು ಒಂದು ಅಂದ್ರೆ ಒಂದು ಕಡೆ ಹುರ್ಕೊಂಬಿಟ್ಟು ಒಂದು ಕಡೆ ಒಗ್ಗರಣೆ ಹಾಕೊಂಡ್ಬಿಟ್ರೆ ಬೇಗನೆ ಆಗೋಗುತ್ತೆ. ನಾನು ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ. ಇದು ಅಂದರೆ ಹುರಿಯೋದು ಬೇರೆ ಪ್ರೋಸೆಸ್ ಆಯಿತು, ಆಮೇಲೆ ಮತ್ತೆ ಒಗ್ಗರಣೆ ಬೇರೆ ಹಾಕೊಂಡೆ. ನೋಡಿ, ಇಲ್ಲಿ ಒಣ ದ್ರಾಕ್ಷಿ ಗೊಜ್ಜು ರೆಡಿ ಇದೆ. ಇದು ಈ ಗೊಜ್ಜು ನಿಮಗೆ ಅನ್ನದ ಜೊತೆ ಆಗಲಿ ಮತ್ತು ಚಪಾತಿ ರೊಟ್ಟಿ ಜೊತೆ ಆಗಲಿ ಎಲ್ಲರ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ. Thanks for watching this video. Take care. Bye.